ನಮಸ್ತೆ ಎಲ್ರಿಗೂ. ಇವರು ರಾಕೇಶ್ ಪೂಜಾರಿ, ಕಾಮಿಡಿ ಕಿಲಾಡಿಯ ಖ್ಯಾತ ಕಾಮಿಡಿಯನ್ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಇವರು ಕಾಮಿಡಿ ಕಿಲಾಡಿನ ವಿನ್ನೂ ಸಹ ಆಗಿದ್ದರು. ಹಾಗೆ ಹಿಟ್ಲರ್ ಕಲ್ಯಾಣ ಧಾರಾವಾಹಿಲೂ ಸಹ ಇವರು ಪಾತ್ರನ ಅಭಿನಯಿಸಿದರು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವರು ಇವತ್ತು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅದಕ್ಕೆ ಹೇಳೋದು, ಇರೋಷ್ಟು ದಿನ ಲೈಫು ಶಾರ್ಟ್, ಇರೋಷ್ಟು ದಿನ ಎಲ್ಲರ ಜೊತೆನೂ ಖುಷಿಯಾಗಿರಬೇಕು, ಖುಷಿಯಾಗಿ ಬರೀಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಷ್ಟು ಜನಕ್ಕೆ ಸಂತೋಷನ ಕೊಡ್ತಾಯಿದ್ರು, ಖುಷಿ ಕೊಡ್ತಾಯಿದ್ರು ಅವರ ಒಂದು ಸ್ಕಿಟ್ಟಿಂದ. ಬಟ್ ಇವತ್ತು ಅವರೇ ಇಲ್ಲ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊಳ್ಳೋಣ. ಯಾಕಂತ ಹೇಳಿದ್ರೆ, ತುಂಬಾ ನಗಿಸ್ತಾ ಇದ್ದಂತಹ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇಲ್ಲ. ಆದಷ್ಟು ಈ ಒಂದು ರಾಕೇಶ್ ಪೂಜಾರಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಅಂದ್ಕೊಂಡಿರುವಂಥ ಕೆಲಸ ಮುಂದೆ ಏನೆಲ್ಲ ಇದೆ ಸಿನಿಮಾಗಳು, ಅದೆಲ್ಲ ಯಶಸ್ಸು ಕಾಣಲಿ ಅವರ ಒಂದು ಆಶೀರ್ವಾದದಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಹೃದಯಾಘಾತದ ಬಗ್ಗೆ ಸ್ವಲ್ಪ ಕಿಂಚಿತ್ತಾದ್ರೂ ಸಹ ನಾವು ತಿಳ್ಕೋಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ರಾಕೇಶ್ ಪೂಜಾರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.